ನನಗ್ಯಾಕೋ ಡೌಟು ನಾಟಕ ಕೂಡ ಅಷ್ಟೇ. ಅದರಲ್ಲೊಬ್ಬ ಕವಿ ಬರ್ತಾನೆ. ಕವಿ ಕವಿಗಳನ್ನು ಎಷ್ಟು ತಮಾಷೆ ಮಾಡಿದ್ದಾರೆ ಅಂತಂದರೆ ನಂಗೆ ಭಾಳ ಇಷ್ಟ ಆಯಿತು. ಬಲೆ ಮಲ್ಲೇಶಿಲ್ಲೇ ಅಷ್ಟೇ, ಸೂರಿ ಅಂತ ಒಬ್ಬ ಕವಿ ಇರ್ತಾನೆ. ಅವನೇನಾದರೂ ವೇದಿಕೆಯಲ್ಲಿ ಅಥವಾ ಎಲ್ಲಾದರೂ ಸಹಜವಾಗಿ ಮಾತಾಡದೆ ಕವಿ ಥರ ಬಾಣಗಳನ್ನು ಹಿಂಗೆ ಎಳೆಯೋಕ್ಕೆ ಶುರು ಮಾಡಿದ ಪದಗಳನ್ನು ಅಂದ ತಕ್ಷಣವೇ ಆ ಮಲ್ಲೇಶಿ ಹೋಗಿ ತಣ್ಣೀರಲ್ಲಿ ಅವನ ತಲೆನ ಅದ್ದು ಬಿಡ್ತಿರ್ತಾನೆ. ಒಂದು ಬಕೆಟ್ ಇರುತ್ತೆ ದ್ವೀಪದಲ್ಲಿ, ಆ ಬಕೆಟನ್ನು ಬೆಂಗಳೂರಲ್ಲೂ ತರೋದ್ರ ಮೂಲಕ ಎಚ್ಚರ, ಹೆಚ್ಚಿಗೆ ಬರೆದ್ರೆ ಹೆಚ್ಚಿಗೆ ಮಾತನಾಡಿದ್ರೆ ತಲೆಯನ್ನು ಅದ್ದಲ್ಪಡುತ್ತೆ, ತಣ್ಣೀರು ಸುರಿಯೋದೇ ಕವಿಗಳಿಗೆ ಕ್ಷೇಮ ಅಂತೇಳಿ ಅನವಶ್ಯಕವಾಗಿ ಮಾತಾಡೋ ಬರೆಯೋ ಕವಿಗಳಿಗೆಲ್ಲ ಒಂದು ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ. ನಾನು ಪುಸ್ತಕ ನೋಡಿದಾಗ ಭಾಳ ಖುಷಿಪಟ್ಟೆ. ಯಾಕಂದರೆ ಇದು ಬಿ ಆರ್ ಎಲ್ ಅವ್ರ ಸಮಗ್ರ ಕಾವ್ಯ ಮೂರನೇ ಸಲ ಪ್ರಕಟ ಆಗ್ತಾ ಇರೋದು. ಅದು ಸಮಗ್ರವಾಗಿ ಬರೋ ಪ್ರತಿ ಸಂದರ್ಭದಲ್ಲೂ ವಿಸ್ತೃತಗೊಳ್ತಾ ಹೋಗ್ತಾ ಇದೆ ಅನ್ನೋದೇ ನಮ್ಮ ಸಂತೋಷಕ್ಕೆ ಭಾಳ ಮುಖ್ಯವಾದ ಕಾರಣ. ಕವಿ ಸಮಗ್ರ ಕಾವ್ಯ ಬಂದ ಮೇಲೆ ಕೆಲವರು ಸುಮ್ಮನಾಗ್ಬಿಡ್ತಾರೆ, ಮುಗೀತು ನಂದೆಲ್ಲ ಬಂದು ಆಗೋಯ್ತಲ್ಲ ಅಂತೇಳಿ. ಹಾಗೆ ಮಾಡದೆ ಅವ್ರ ವಯಸ್ಸು ಹೆಚ್ಚಾಗ್ತಾ ಇದ್ದಾಗೂ ಸಂಕಲನದ ಗಾತ್ರವೂ ದೊಡ್ಡದಾಗ್ತಾ ಇದೆ ಅನ್ನೋದು ಅತ್ಯಂತ ತುಂಬ ಸಂತೋಷದ ಸಂಗತಿ ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗೆ ಇವತ್ತು ಕೆ ಸತ್ಯನಾರಾಯಣ ಅವರು ಬರೆದಿರ್ತಕ್ಕಂತಹ ಪುಸ್ತಕ ಕೂಡ ಇವತ್ತು ಬಿಡುಗಡೆ ಆಗಿದೆ. ಜೊತೆಗೆ ನಮ್ಮ ಸುಮತಿ ಕೃಷ್ಣಮೂರ್ತಿಯವರ ಎರಡನೇ ಕೃತಿ ಹಿರಿಯ ಕವಿಯ ಜೊತೆ ಅವರ ಕಾವ್ಯದ ನಡಿಗೆ, ಯಾಕಂದರೆ ಮೊದಲನೇ ಸಂಕಲನ ಬಂದಿತ್ತು, ಒಂದು ಹೆಜ್ಜೆ ಹೆಜ್ಜೆ ಅಲ್ಲ, ಯಾವತ್ತು ಕಾವ್ಯ ಪಯಣದಲ್ಲಿ ಇನ್ನೊಂದು ಹೆಜ್ಜೆ ಇಡಬೇಕು. ಹಾಗಾಗಿ ಎರಡನೇ ಹೆಜ್ಜೆನ ಇವತ್ತು ಹಿರಿಯ ಕವಿ ಜೊತೆ ಇಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಭಾಳ ಮುಖ್ಯವಾಗಿ ನನಗೆ ಆ ತಕರಾರಿತ್ತು, ಲಕ್ಷ್ಮಣರಾವ್ ಅವ್ರನ್ನ ಪೋಲಿ ಕವಿ, ತುಂಟ ಕವಿ ಅಂತೇಳಿ, ಏನು ವಯಸ್ಸಾದರೆ ಇವರು ಮಾಗೇ ಇಲ್ವೇನೋ ಅನ್ನೋ ಅಪವಾದದಲ್ಲಿ ಮಾತಾಡ್ತಾರೆ ಅಂತೇಳಿ. ತುಂಬ ಚೆನ್ನಾಗಿ ಭಾಳ ನಿರ್ದೇಶಕವಾದ ಕೀನೋಟನ್ನು ಹಿರಿಯರಾದ ನರಹಳ್ಳಿಯವರು ಇವತ್ತು ಮಾತನಾಡಿದರು. ಅವರು ಜೀವ ಧ್ಯಾನದ ಕವಿ ಅಂತ ಮಾತ್ರ ಅಲ್ಲ, ಲೋಹಿಯಾ ಅವರ ಲೇಖನವನ್ನು ನೆನಪಿಸ್ತಾ ಅವನ ಮಾತು ಹೇಳಿದ್ದು ನಂಗೆ ತುಂಬ ಇಷ್ಟ ಆಯಿತು. ರಾಮ, ಕೃಷ್ಣ, ಶಿವ, ಅವರು ಕೃಷ್ಣನಿಗೆ ಹೆಚ್ಚು ಹತ್ತಿರ ಅವರ ವ್ಯಕ್ತಿತ್ವ ಅಂತ. ಯಾಕಂದರೆ ಜಗದ ಹಗರಣಗಳನ್ನೆಲ್ಲ ಕುಳಿತು ನೋಡಿ ನಗುವ ಕೃಷ್ಣ ಅವರ ಕಾವ್ಯ ಮತ್ತು ಬರಹದಲ್ಲಿ ಇದ್ದಾನೆ ಅನ್ನೋದು ನನ್ನ ಭಾಳ ಮುಖ್ಯವಾದ ತಕರಾರು ಕೂಡ. ಒಬ್ಬ ಕವಿಯನ್ನು ಅವನ ಒಟ್ಟು ಎಲ್ಲ ಪ್ರಯೋಗಗಳ ಜೊತೆ ನೋಡ್ತಕ್ಕಂಥ ಮನಸ್ಥಿತಿ ಹಿಂದೆ ಇತ್ತು. ಕುವೆಂಪು ಅಂದ ತಕ್ಷಣವೇ ಅವ್ರ ನಾಟಕ, ಅವ್ರು ಯಾವ್ಯಾವ ಪ್ರಕಾರದಲ್ಲಿ ಬರ್ದಿಯಾರೋ ಆ ಎಲ್ಲ ಪ್ರಕಾರಗಳನ್ನು ಒಟ್ಟಾಗಿ ಕುವೆಂಪನ್ನು ಕಾಣೋ ಒಂದು ಮನೋಭಾವ ನಮ್ಮಲ್ಲಿತ್ತು. ಅದು ಮಾಸ್ತಿಯವರಿಗೆ ಸಾಧ್ಯ ಆಗಿದೆ, ಪುತಿನ ಅವ್ರ ವಿಚಾರದಲ್ಲಿ ನಿಜ ಆಗಿದೆ. ಆಮೇಲೆ ಬರ್ತಾ ಬರ್ತಾ ನೋಡಿ, ಕಂಬಾರರು ಮತ್ತು ಲಂಕೇಶ್ ವಿಚಾರಕ್ಕೆ ಬಂದಾಗ ಅವರ ಕತೆಗಳು, ನಾಟಕಗಳು ಒಟ್ಟೊಟ್ಟಿಗೆ ಚರ್ಚೆ ಮಾಡುವಂಥ ಒಂದು ಸಂದರ್ಭವನ್ನು ನಾವು ನೋಡ್ತಾ ಬಂದ್ವಿ. ಆ ನಂತರ ಬಂದ ಮೇಲೆ ಕವಿಯ ಬೇರೆ ಬೇರೆ ಪ್ರಕಾರಗಳನ್ನು ಕಾ ಅವರು ಬಹ ಭಾಳ ಮುಖ್ಯವಾದ ಮಾಧ್ಯಮದ ಜೊತೆಗೆ ಇಟ್ಟು ಚರ್ಚೆ ಮಾಡ್ತಕ್ಕಂತಹ ಒಂದು ದಾರಿ ಇವತ್ತು ನಮಗೆ ಕಾಣ್ತಾ ಇಲ್ವೇನೋ ಅಂತ ಹೇಳಿ. ಇವತ್ತು ಮೂರು ನಗೆ ನಾಟಕಗಳು ಇವತ್ತು ಲಕ್ಷ್ಮಣರಾವ್ ಅವರ ನಾಟಕಗಳನ್ನು ಕುರಿತು ನಾನು ಮಾತನಾಡಬೇಕಾಗಿದೆ. ಕವಿ ಒಬ್ಬ ನಾಟಕಕಾರನೂ ಆಗಿದ್ದಾಗ ಅದರ ಲಾಭ ನಾಟಕಕ್ಕೆ ಹೆಚ್ಚಾಗುತ್ತೆ ಅಂತೇಳಿ ನನಗೆ ಅವ್ರ ನಾಟಕಗಳನ್ನು ಓದಿದಾಗ ಅನ್ನಿಸ್ತು. ಎಚ್ ಎಸ್ ಶಿವಪ್ರಕಾಶ್ ನಮ್ಮ ಕನ್ನಡದ ಭಾಳ ಮುಖ್ಯ ಕವಿಯೂ ಹೌದು, ನಾಟಕಕಾರರು ಹೌದು, ಕಂಬಾರರು ಕೂಡ ಹಾಗೇನೆ. ಪುತಿನ ಅವರ ನಾಟಕಗಳನ್ನು ಓದಿದಾಗಲೂ ನಿಮಗೆ ಅವರ ಕವಿತ್ವದ ಲಾಭ ನಾಟಕಕ್ಕಾಗಿರೋದು ಕಾರಣ. ಹಾಗೆ ಲಕ್ಷ್ಮಣರಾಯರ ಮೂರು ನಾಟಕಗಳು ಇವೆಲ್ಲವೂ ಕೂಡ ಈಗಾಗಲೇ ರಂಗ ಪ್ರಯೋ ಪ್ರಯೋಗವಾಗಿ ಯಶಸ್ವಿಯಾಗಿರ್ತಕ್ಕಂತಹ ಮೂರು ನಾಟಕಗಳಿದೆ. ಅದರಲ್ಲಿ ಬಲೆ ಮಲ್ಲೇಶಿ ಅನ್ನೋದು ಮೊದಲನೇ ನಾಟಕ. ಎರಡನೇ ನಾಟಕ ನನಗೆ ಯಾಕೋ ಡೌಟು ಅಂತೇಳಿ ಬೆಂಗಳೂರಿನಲ್ಲಂತೂ ಐ ಐವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ಅದು ಕಂಡಿದೆ ಅಂತೇಳಿ. ಇನ್ನೊಂದು ಶೇಮ್ ಶೇಮ್ ರಾಜ ಅನ್ನೋ ಒಂದು ಮಕ್ಕಳಿಗಾಗಿ ಬರೆದಂತಹ ಅಥವಾ ದೊಡ್ಡವರು ಮಾಡ್ಬೋದಾದಂತಹ ಮಕ್ಕಳ ನಾಟಕದ ಮೂಲಕ ದೊಡ್ಡ ದೊಡ್ಡವರ ಒಂದು ಇದನ್ನು ವಿಡಂಬನೆ ಮಾಡ್ತಕ್ಕಂತಹ ಈ ಮೂರು ನಾಟಕಗಳನ್ನು ಕನ್ನ ಈಗ ಈಗಾಗಲೇ ಅದು ರೂಪಾಂತರ ಅಂತ ಹೇಳಿ ಸರ್ ಅದನ್ನು ಕರೆದುಕೊಂಡಿದ್ರು. ಯಾಕಂತಂದರೆ ಬಲೆ ಮಲ್ಲೇಶಿ the admirable Crichton ಅಂತೇಳಿ ಜೆ ಎಂ ಬ್ಯಾರಿ ಅನ್ನೋರ ಒಂದು ನಾಟಕದ ಕನ್ನಡ ರೂಪಾಂತರ. ಹೆಚ್ಚು ಕಡಿಮೆ ಬ್ಯಾರಿ ಅವರ ಆ ಇಂಗ್ಲೀಷ್ ನಾಟಕ ಪ್ರಕಟ ಆಗಿದ್ದು ಕಾಲಮಾನವನ್ನು ನಾವು ಗಮನಿಸಿದ್ರೆ ಸಾವಿರದ ಒಂಬೈನೂರ ಆರರಲ್ಲಿ ಆ ನಾಟಕ ಬಂದಿದ್ದು. ಅದನ್ನು ಸುಮಾರು ಏಳು ದಶಕದ ನಂತರವೂ ಅದರ ವಸ್ತು ಎಷ್ಟು ಮುಖ್ಯ ಅನ್ನೋದನ್ನು ಗಮನಿಸಿ ಲಕ್ಷ್ಮಣರಾವ್ ಅವರು ಕನ್ನಡಕ್ಕೆ ತಂದಿದ್ದಾರೆ. ನನಗೆ ಯಾಕೋ ಡೌಟು ಅನ್ನೋದು the imaginary ಕಕೋಲ್ಡ್ ಅಂತ ಮೋಲಿಯರ್, ಫ್ರೆಂಚ್ ಲೇಖಕ ಮೋಲಿಯರ್ನ ಭಾಳ ಪ್ರಸಿದ್ಧವಾದ ನಾಟಕ. ನಾವೆಲ್ಲ ಗಮನಿಸಬೇಕು, ಈ ನಾಟಕದ ಮೊದಲ ಪ್ರದರ್ಶನ ಆಗಿದ್ದು ಫ್ರಾನ್ಸಲ್ಲಿ ಸಾವಿರದ ಆರುನೂರ ಅರವತ್ತರಲ್ಲಿ. ಈಗಲೂ ಇದು ಐವತ್ತು ಪ್ರದರ್ಶನಗಳನ್ನು ಕಾಣ್ತು ಅಂತಂದರೆ ಅದರ ವಸ್ತು ಮತ್ತು ಅದರಲ್ಲಿರೋ ಲವಲವಿಕೆ ಲವಲವಿಕೆ ನಿರೂಪಣೆ ಎಷ್ಟು ಮುಖ್ಯ ಅನ್ನೋದನ್ನು ಮನಗಂಡು ಅದನ್ನು ಕನ್ನಡದ ಜಾಯಮಾನಕ್ಕೆ ಲಕ್ಷ್ಮಣರಾಯರು ಒಗ್ಸಿದ ಒಗ್ಗಿಸಿದ್ದಾರೆ ಅನ್ನೋದು. ಇನ್ನೊಂದು ಶೇಮ್ ಶೇಮ್ ರಾಜ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ರಾಜನ ಬಟ್ಟೆ ಹುಚ್ಚನ್ನು ಗಮನಿಸಿದ ದರ್ಜಿಯೊಬ್ಬ ಮಾಡ್ತೀನಿ ಇವನಿಗೆ ಅಂತೇಳಿ ಕಣ್ಣಿಗೆ ಯಾರ ಕಣ್ಣಿಗೆ ಕಾಣುತ್ತೋ ಅವ್ರು ಬುದ್ಧಿವಂತರು ಅಂತ ಹೇಳೋ ಕತೆ ಹೇಳಿ ರಾಜನನ್ನು ಬೆತ್ತಲೆ ಮೆರವಣಿಗೆ ತರಿಸಿದಾಗ ಒಂದು ಚಿಕ್ಕ ಮಗ ಅಯ್ಯೋ ರಾಜ ಬೆತ್ತಲೆ ಇದನ್ನೇ ಶೇಮ್ ಶೇಮ್ ರಾಜ ಅಂತ ಕೂಗ್ಬಿಟ್ಟಾಗ ರಾಜ ಭಾಳ ಗಂಭೀರ, ಅಂದರೆ ಆ ಆ ಪ್ರಭುತ್ವದ ಮತ್ತು ಉಳ್ಳವರ ಒಂದು ಸ್ವಲೋಲುಪತೆ ಇದೆಯಲ್ಲ, ಆ ಲೋಲುಪತೆಯ ಅಹಂಕಾರವನ್ನು ಕಳೆಯೋದಕ್ಕೆ ಮಗುವಿನಂಥ ಮುಗ್ಧ ನಿರ್ಮಲ ಮನಸ್ಸಿನವರಿಗೆ ಮಾತ್ರವೇ ಸಾಧ್ಯ ಅನ್ನೋದನ್ನು ಭಾಳ ಅದ್ಭುತವಾಗಿ ಈ ಮೂರು ನಾಟಕಗಳಲ್ಲಿ ಹೇಳಿದ್ದಾರೆ. ನಾಟಕಕ್ಕೆ ನಗೆ ನಾಟಕ ಅಂದ ತಕ್ಷಣವೇ ಲಕ್ಷ್ಮಣರಾಯರು ಬರೆದ ಕಾಲವನ್ನು ಗಮನಿಸಬೇಕು. ಆ ಕಾಲದಲ್ಲಿ ತುಂಬ ಗಂಭೀರವಾದ ನಾಟಕಗಳು ಕನ್ನಡದಲ್ಲಿ ಪ್ರಯೋಗ ಕಾಣ್ತಿದ್ವು. ರಂಗಪ್ರಯೋಗದಲ್ಲಿ ವಿಜೃಂಭಿಸ್ತಾ ಇದ್ದ ಕಾಲದಲ್ಲಿ ಈ ವಿಡಂಬನಾತ್ಮಕ ನಾಟಕಗಳನ್ನು ಬರೆದಿದ್ದಾರೆ. ವಿಡಂಬನೆನೇ ಭಾಳ ಮುಖ್ಯವಾದ ಗುಣ ಹಾಸ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅದು ಲಕ್ಷ್ಮಣರಾಯರ ಕಾವ್ಯದ ವ್ಯಕ್ತಿತ್ವದಲ್ಲೂ ತುಂಬ ಢಾಳಾಗಿ ಕಾಣ್ತಕ್ಕಂಥ ಗುಣ. ಆದ್ದರಿಂದ ನಾಟಕದಲ್ಲಿ ತುಂಬ ಚೆನ್ನಾಗಿ ಅದನ್ನು ನಿರ್ವಹಿಸ್ಕೊಂಡು ಹೋಗಿದ್ದಾರೆ ಅಂತೇಳಿ. ನಾನು ಐದು ನಿಮಿಷ ಮಾತ್ರ ಇರೋದ್ರಿಂದ ಅದರ ವಸ್ತುವನ್ನು ಒಂದೊಂದೇ ಸಾಲು ಹೇಳ್ತೀನಿ ನೋಡಿ. ಬಲೆ ಮಲ್ಲೇಶಿ ಅನ್ನೋ ನಾಟಕದಲ್ಲಿ ಎರಡು ಕುಟ್ ಕುಟುಂಬ ಇದೆ. ಅದರಲ್ಲಿ ಒಂದು ಕುಟುಂಬದ ದಾಸಪ್ಪ ಅಂತ ಹೇಳಿ ಭಾಳ ಶ್ರೀಮಂತ, ಯಾಮಿನಿ ಕಾಮಿನಿ ದಾಮಿನಿ ಅಂತೇಳಿ ಆ ಹೆಸರುಗಳದ್ದು ಭಾಳ ಚಂದ ನೆನ್ಪಿಟ್ಕೊಳ್ಳೋದಕ್ಕೆ ಅವ್ರು ಬರೆಯೋದು. ಆ ಆ ಮೂರು ಹೆಣ್ಮಕ್ಳ ತಂದೆ ಅತ್ಯಂತ ಶ್ರೀಮಂತ ಕುಟುಂಬ. ಏನು ಎಂಥ ಶ್ರೀಮಂತಿಕೆ ಅವ್ರದ್ದು ಅಂತಂದರೆ ಕೈಗೋ ಎಬ್ಸೋದಕ್ಕೂ ಒಬ್ಬ ಆಳಿರ್ತಾರೆ, ಪ್ರತಿಯೊಬ್ಬರಿಗೂ ಒಬ್ಬೊಬ್ಬ ಆಳು. ಅವ್ರಿಗೆ ಯಾವ ಕೆಲಸನೂ ಮಾಡ್ಕೊಂಡೇ ಗೊತ್ತಿರಲ್ಲ. ಆಕಸ್ಮಿಕವಾಗಿ ಎಲ್ಲೋ ಟೂರ್ಗೆ ಹೋದಾಗ ಇಡೀ ಕುಟುಂಬ ಹೋಗಿ ಒಂದು ದ್ವೀಪದಲ್ಲಿ ಸಿಗಾಕೊಂಡ್ಬಿಡುತ್ತೆ. ಆ ದ್ವೀಪದಲ್ಲಿ ಇದ್ದ ಇವ್ರಿಗೆ ಆಳಾದಂತಹ ಮಲ್ಲೇಶಿ ಮತ್ತು ನಿಂಗಿ ಅನ್ನೋರು ಅಲ್ಲಿ ಪ್ರಭುಗಳಾಗುವ, ಉಳಿದವರು ಅವರ ಸೇವಕರಾಗ್ತಕ್ಕಂತಹ ಒಂದು ಪರಿವರ್ತನೆ ಆಗುತ್ತೆ. ಆದರೆ ವಾಪಸ್ ಬಂದ ಮೇಲೆ ಮತ್ತೆ ಬಡವರನ್ನ ಬದಿಗೆ ಸರಿಸಿ ಶ್ರೀಮಂತಿಕೆ ಮೆರೀತಕ್ಕಂತಹ ಈ ಒಂದು ಬಡವರನ್ನ ತಾತ್ಸಾರದಲ್ಲಿ ಕಾಣ್ತಕ್ಕಂತಹ ಅವರೆಲ್ಲ ಪ್ರತಿಭೆಯನ್ನು ಅವಗಣನೆಗೆ ನೂಕಿ ಮೆರೀತಕ್ಕಂತಹ ಶ್ರೀಮಂತಿಕೆ ಇದೆಯಲ್ಲ, ಆ ಆ ದರ್ಪ ಮತ್ತು ಅಹಂಕಾರವನ್ನು ಮತ್ತೆ ಮತ್ತೆ ಈ ನಾಟಕ ನಮಗೆ ತೋರಿಸುತ್ತೆ. ಮಲ್ಲೇಶಿ ಅಂತಕ್ಕಂಥವನೇ ಅದರ ನಿಜವಾದ ಹೀರೋ. ಇನ್ನೊಂದು ನಾಟಕ ಇದೆ, ನಂಗ್ಯಾಕೋ ಡೌಟು ಅಂತೇಳಿ ಮೋಲಿಯರ್ ಬರೆದಿರ್ತಕ್ಕಂಥದ್ದು. ಅದರಲ್ಲಿ ಸಂಸಾರದಲ್ಲಿ ಅನುಮಾನ ಬಂದುಬಿಟ್ರೆ, ಸಂಶಯ ಬಂದುಬಿಟ್ರೆ ಚೆನ್ನಾಗಿ ಗೊತ್ತಾಗಿದೆ. ಸಂಸಾ ಸಂಶಯದ ಸಂಸಾರದಲ್ಲಿ ಸಂಶಯ ಅಂದರೆ ಗಂಡಂಗೆ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ, ಇವಳಿಗೆ ಯಾರ ಜೊತೆ ಜೊತೆಗೋ ಸಂಬಂಧ ಇದೆ. ಎಷ್ಟು ಚೆನ್ನಾಗಿದೆ ಆ ನಾಟಕ ಅಂತಂದರೆ, ನಿಮಗೆ ನಾನು ನಾಟಕ ಓದ್ತಾ ಇದ್ದೀನಿ, ನಮಗೆ ತೇಜಸ್ವಿ ಯಾವಾಗಲೂ ಹೇಳೋರು, ಒಂದು ಕಲಾಕೃತಿ ನಮ್ಮನ್ನು ಆವರಿಸ್ಕೊಂಬಿಟ್ರೆ ಮೂಲದಲ್ಲಿ ನಮ್ಮ ಮನಸ್ಸು ಅದು ನಾಟಕನ ಕಾದಂಬರಿ ಅನ್ನೋದನ್ನು ಬಿಟ್ಟೇ ಬಿಡುತ್ತೆ, ಆ ವಸ್ತುವಿನ ಲವಲವಿಕೆ ಜೊತೆ ಹೋಗುತ್ತೆ ಅಂತೇಳಿ. ಆ ಥರದ ಒಂದು ಸಂಸಾರದಲ್ಲಿ ಡಾಕ್ಟ್ರು ಮತ್ತು ಅವ್ರ ಹೆಂಡತಿ, ಆಮೇಲೆ ಗಂಡ ಹೆಂಡತಿ ಅವ್ರ ನಡುವೆ ಬರ್ತಕ್ಕಂಥ ವಿರಸ ಇದೆಯಲ್ಲ, ಇದು ಅವ್ರನ್ನ ಮಾತ್ರ ನರಳಿಸಲ್ಲ, ಅವ್ರ ಸುತ್ತ ಇರೋರ್ನು ನರಳಿಸ್ತಾ ಹೋಗುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನನಗೆ ಅದು ಆಶ್ಚರ್ಯ, ಅದು ಹೆಂಗಪ್ಪ ರಂಗದ ಮೇಲೆ ಅದನ್ನು ಅಷ್ಟು ಚೆನ್ನಾಗಿ ಪ್ರಯೋಗ ಮಾಡಿದ್ದಾರೆ. ಐವತ್ತರವತ್ತು ಪ್ರಯೋಗಗಳು ಬೆಂಗಳೂರಿನಲ್ಲೇ ನಡೆದಿದೆಯಲ್ಲ. ಯಾಕಂತಂದರೆ ಆ ಪ್ರಯೋಗಗಳನ್ನು ನೋಡಿದ ಹಿರಿಯ ವಿಮರ್ಶಕ ಸಿ ಎನ್ ರಾಮಚಂದ್ರರಾವ್ ಮೆಚ್ಚಿ ಅವರಿಗೆ ಕಾಗದ ಬರೆದಿದ್ದಾರೆ, ಬಿ ಎಸ್ ವೆಂಕಟಲಕ್ಷ್ಮಿ ಅವರು ಬರೆದಿದ್ದಾರೆ, ಎಚ್ ಎಸ್ ವಿ ಅವರು ಬರೆದಿದ್ದಾರೆ. ನಿಮ್ಮ ನಾಟಕಗಳ ಲವಲವಿಕೆ, ಅವರ ಅಭಿಪ್ರಾಯಗಳನ್ನು ಕೂಡ ನಾವು ಈ ನಾಟಕದಲ್ಲಿ ನೋಡೋದಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು. ಅಲ್ಲಿ ನನಗೆ ಭಾಳ ಮುಖ್ಯವಾಗಿ ಅನಿಸೋದು, ಬಿಡದ ಭುವಿಯ ಮಾಯೆ ಅನ್ನೋದನ್ನು ಪ್ರತಿಪಾದಿಸ್ತಾರಲ್ಲ ಲಕ್ಷ್ಮಣರಾವ್ ಅವರು. ಆ ಆ ಭುವಿಯ ಭುವಿಯಲ್ಲಿ ಆ ಕೌಟುಂಬಿಕ ವ್ಯವಸ್ಥೆ ಒಂದು ನಿಮಗೆ ಸಮಾಧಾನವಾಗಿಲ್ಲ ಅಂತಂದರೆ ಮನೆಯಲ್ಲಿ ಯಾವೆಲ್ಲವನ್ನ ನಾವು ಕಳ್ಕೋಬೇಕಾಗತ್ತೆ ಅನ್ನೋದಕ್ಕೆ ಪರೋಕ್ಷವಾಗಿ ಈ ಎರಡೂ ನಾಟಕಗಳು ಕೂಡ ಕೌಟುಂಬಿಕ ಮೌಲ್ಯವನ್ನೇ ಪ್ರತಿಪಾದಿಸ್ತವೆ, ಎತ್ತಿ ಹಿಡಿತವೆ. ಸಂಶಯ ಅನ್ನೋದು ನನಗೆ ತುಂಬ ಖುಷಿಯಾಗಿದ್ದೇನಪ್ಪ ಅಂತಂದರೆ, ತುಂಬ ಲವಲವಿಕೆಯ ಹಾಡುಗಳನ್ನು ಇದರಲ್ಲಿ ಅವ್ರು ಬರೆದಿದ್ದಾರೆ. ಕೊನೆ ನಾಟಕದಲ್ಲಂತೂ ಅವರು ಆ ಶೇಮ್ ಶೇಮ್ ರಾಜ ಅನ್ನೋದನ್ನು ಇಬ್ಬರು ವ್ಯಕ್ತಿ ಇದನ್ನ ಇಟ್ಕೊಂಡು ಬರೆದಿದ್ದಾರೆ. ಅವ್ರ ಹೆಸರೇ ಬೆಂಕ ಮತ್ತು ಡೊಂಕ ಅಂತೇಳಿ. ಬೆಂಕ ಇದೇನಪ್ಪ ವೆಂಕ ಅಲ್ವಾ ಅಂತಂದರೆ ವೆಂಕಟೇಶನೇ ಅವನ ಹೆಸರು, ಆದರೆ ವಕಾರ ಹೇಳಕ್ ಬರ್ತಿರಲ್ಲ, ಬಕಾರ ಅವ್ನಿಗೆ ಹೇಳಕ್ ಬರುತ್ತೆ. ನಿನ್ನ ಹೆಸರೇನು ಅಂದರೆ ವೆಂಕಟೇಶ ಅಂತಿರ್ತಾನೆ. ಹಾಗಾಗಿ ರವೀಂದ್ರನಾಥ ಟಾಗೋರ್, ರವೀಂದ್ರನಾಥ ಅಂದೇ ನಾವು ಬಳಸ್ತೀವಲ್ಲ, ಆ ಥರ ಬೆಂಕ ಅನ್ನೋ ವೆಂಕ ಎಂಥ ಜಾಣ್ರವರು ಅಂತಂದರೆ ಅವ್ರನ್ನ ಪರಿಚಯಿಸೋದೇ ಒಂದು ಹಾಡಿನ ಮೂಲಕ. ಅವ್ರು ಹೋದಲ್ಲೆಲ್ಲ ಈ ಮೇಳ ಎಷ್ಟು ಚೆನ್ನಾಗಿ ಇಡೀ ಕಥೆಯನ್ನು ಕಟ್ಕೊಡುತ್ತೆ ಅಂತಂದರೆ, ಅಲ್ಲೆಲ್ಲವೂ ಕೂಡ ಬಾಕಿ ನಾಟಕಗಳಲ್ಲಿ ಬರ್ತಕ್ಕಂತಹ ಮೇಳ ಸಂಗೀತ ಇದೆಯಲ್ಲ, ಅವುಗಳಿಗೆ ಲಕ್ಷ್ಮಣರಾವ್ ಸಹಜ ಪ್ರಾಸ ಮತ್ತು ತುಂಟತನದ ಒಂದು ಲೇಪವನ್ನು ಕೊಡ್ತಾ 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 ನಿಮಗೆ ಇಡೀ ಕತೆ ಆ ಹಾಡಿನಲ್ಲೇ ಒಂದು ಲವಲವಿಕೆ ಇದೆ ಅಂತ ಅನ್ಸುತ್ತೆ. ನೋಡಿ, ಆ ಬೆಂಕ ವೆಂಕ ಹೆಂಗೆ ಅದೆಂಥದ್ದು ಧನಲಕ್ಷ್ಮಿ ಫೈನಾನ್ಸ್ ಅಂತೇಳಿ ನೋಡೋದಕ್ಕೆ ನಿಧಾನಕ್ಕೆ ಬಡ್ಡಿ ವ್ಯವಸ್ಥೆ ನಮ್ಮ ಕೌಟುಂಬ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಂದು ಬಡ್ಡಿ ಬಡ್ಡಿಗೆ ಹಣ ಕೊಡ್ತೀವಿ ಅಂದ ತಕ್ಷಣ ಸಾಲಕ್ಕೆ ಮುಗಿ ಬಿದ್ದು ಬಿಡ್ತೀವಲ್ಲ, ಆ ವಿಚಾರದಿಂದ ಹಿಡಿದು ಹೇಗೆ ನಮ್ಮನ್ನು ಮೋಸ ಮಾಡ್ತಾರೆ ಖದೀಮರು ಅನ್ನೋದನ್ನು ಮತ್ತೆ ಮತ್ತೆ ಈ ನಾಟಕ ಹೇಳುತ್ತೆ. ನಂಗೆ ತುಂಬ ಇಷ್ಟ ಆಗಿದ್ದು ಶೇಮ್ ಶೇಮ್ ರಾಜದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಲಕ್ಷ್ಮಣರಾವ್ ಅವರು ಮೂಲ ನಾಟಕದಲ್ಲಿ ಆಂಡರ್ಸನ್ ಬರೆದ ನಾಟಕದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಘಟನೆಯನ್ನು ಅದಕ್ಕೆ ತೋರಿಸ್ತಾರೆ. ಊರಿನ ಹೆಸರೇ ತೆಂಗಾಪುರ ಅಂತೇಳಿ, ಅಲ್ಲಿ ಎಷ್ಟು ತೆಂಗಿನಕಾಯಿ ಬೆಳೀತಿರ್ತಾರೆ ಅಂತಂದರೆ ಇಡೀ ಊರು ಏನು ತಿಂದರು ಏನು ಮಾಡಿದ್ರು ಏನು ಅಡುಗೆ ಮಾಡಿದ್ರು ಅದಕ್ಕೆ ತೆಂಗಿನಕಾಯಿ, ಅವ್ರು ಹೂಸಿದ್ರು ತೆಂಗಿನ ವಾಸನೆನೇ ಬರ್ತಾಯಿತ್ತು ಅಂತ ತಮಾಷೆ ಮಾಡ್ತಾರೆ. ಅಲ್ಲಿಗೆ ಇಬ್ಬರು ಕದೀಮರು ಹೋದವ್ರು ಏನು ಹೆಂಗೆ ಹಣ ಮಾಡ್ತಾರೆ ಅಂತಂದರೆ, ಹೋಗಿ ಆ ಪಟೇಲ ಇರ್ತಾನಲ್ಲ ಶ್ರೀಮಂತ, ಅವನ ಇದನ್ನು ಅಳತೆ ಮಾಡೋಕ್ಕೆ ಶುರು ಮಾಡ್ತಾರೆ. ತೆಂಗಿನ ಮರನ ಯಾರು ಅಳತೆ ಮಾಡ್ತಾರೆ? ಸುತ್ತಳತೆನ ಅಳತೆ ಮಾಡ್ಬೋದು, ಎತ್ತರ ಅಳತೆ ಮಾಡೋಕ್ಕೆ ಸಾಧ್ಯನಾ ಅಂತ. ಅವನು ಓಡ್ ಬರ್ತಾನೆ, ಯಾರೋ ಇಬ್ರು ಬಂದ್ಬಿಟ್ಟು ಅಳತೆ ಮಾಡ್ತೀಯಾರಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಏನು ಅಂತಂದರೆ, ನಿಂಗೆ ಗೊತ್ತಿಲ್ವಾ, ಮಹಾರಾಜರು ಹೊಸ ವಿಮಾನ ಕಂಡಿಡ್ದಿದ್ದಾರೆ, ಅದು ಹಾರೋ ಮಟ್ಟದಲ್ಲಿ ತೆಂಗಿನ ಮರ ಇದ್ದರೆ ಮುಗೀತು, ಅದನ್ನೆಲ್ಲ ಸರ್ವನಾಶ ಮಾಡೋಕೆ ಹೇಳಿದ್ದಾರೆ, ನಿನ್ನ ತೋಟದ ಎಲ್ಲ ತೆಂಗಿನ ಮರಗಳು ಎತ್ತರ ಬೆಳೆದು ಬಿಟ್ಟಿವಲ್ಲ, ಈ ಕ್ಷಣ ಅದನ್ನೆಲ್ಲ ಕತ್ತರಿಸಾಕ್ಬೇಕು ಅಂತ ಬೆದರಿಸಿ ಅವನು ಪಾರಾಗೋದಕ್ಕೆ ಲಂಚವನ್ನು ಅವ್ರ ಕೈ ಕೊಡ್ತಾನಲ್ಲ. ಲಂಚದ ವ್ಯವಸ್ಥೆ ಅನ್ನೋದು ಹೇಗೆ ನಮ್ಮನ್ನು ಹೆದರಿಕೆಯಲ್ಲಿ ಭಯದಲ್ಲಿಟ್ಟು ನಿಮ್ಮನ್ನು ಸುಲಿಗೆ ಮಾಡ್ತಿದೆ ಅಂತೇಳಿ ಅವರೇ ಹೋಗಿ ಮುಂದೆ ಆ ರಾಜನಿಗೆ ಆ ಬುದ್ಧಿವಂತರಿಗೆ ಕಾಣೋ ಅಂತ ಒಂದು ಇದನ್ನು ಬರೀತಕ್ಕಂಥದ್ದು. ಈ ನಾನು ಬಿಂಬ, ವಿಜಯನಗರದ ಬಿಂಬದವರು ಇದನ್ನು ಮಕ್ಕಳ ಕೈಲಿ ಮಾಡಿಸಿ ಅತ್ಯಂತ ಯಶಸ್ವಿಯಾದ ಪ್ರದರ್ಶನವನ್ನು ಕಂಡಿದ್ದಾರೆ. ನಮ್ಮ ನನಗ್ಯಾಕೋ ಡೌಟು ನಾಟಕ ಕೂಡ ಅಷ್ಟೇ. ಅದರಲ್ಲೊಬ್ಬ ಕವಿ ಬರ್ತಾನೆ. ಕವಿ ಕವಿಗಳನ್ನು ಎಷ್ಟು ತಮಾಷೆ ಮಾಡಿದ್ದಾರೆ ಅಂತಂದರೆ ನಂಗೆ ಭಾಳ ಇಷ್ಟ ಆಯಿತು. ಬಲೆ ಮಲ್ಲೇಶಿಲ್ಲೇ ಅಷ್ಟೇ, ಸೂರಿ ಅಂತ ಒಬ್ಬ ಕವಿ ಇರ್ತಾನೆ. ಅವನೇನಾದರೂ ವೇದಿಕೆಯಲ್ಲಿ ಅಥವಾ ಎಲ್ಲಾದರೂ ಸಹಜವಾಗಿ ಮಾತಾಡದೆ ಕವಿ ಥರ ಬಾಣಗಳನ್ನು ಹಿಂಗೆ ಎಳೆಯೋಕ್ಕೆ ಶುರು ಮಾಡಿದ ಪದಗಳನ್ನು ಅಂದ ತಕ್ಷಣವೇ ಆ ಮಲ್ಲೇಶಿ ಹೋಗಿ ತಣ್ಣೀರಲ್ಲಿ ಅವನ ತಲೆನ ಅದ್ದು ಬಿಡ್ತಿರ್ತಾನೆ. ಒಂದು ಬಕೆಟ್ ಇರುತ್ತೆ ದ್ವೀಪದಲ್ಲಿ, ಆ ಬಕೆಟನ್ನು ಬೆಂಗಳೂರಲ್ಲೂ ತರೋದ್ರ ಮೂಲಕ ಎಚ್ಚರ, ಹೆಚ್ಚಿಗೆ ಬರೆದ್ರೆ ಹೆಚ್ಚಿಗೆ ಮಾತನಾಡಿದ್ರೆ ತಲೆಯನ್ನು ಅದ್ದಲ್ಪಡುತ್ತೆ, ತಣ್ಣೀರು ಸುರಿಯೋದೇ ಕವಿಗಳಿಗೆ ಕ್ಷೇಮ ಅಂತೇಳಿ ಅನವಶ್ಯಕವಾಗಿ ಮಾತಾಡೋ ಬರೆಯೋ ಕವಿಗಳಿಗೆಲ್ಲ ಒಂದು ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ. ನನಗೆ ಇರೋ ಸಮಯಾವಕಾಶದಲ್ಲಿ ಮೂರು ನಾಟಕಗಳನ್ನು ಕುರಿತು ಮಾತನಾಡಬೇಕು ಅನ್ನೋ ಉತ್ಸಾಹ ಅಂತೂ ತುಂಬ ಇದೆ. ಆದರೆ ಸಮಯದ ಅವಕಾಶವನ್ನು ಗಮನಿಸಿ ನಾನು ಸರ್ ಆ್ಯಕ್ಚುಲಿ ನನಗೆ ಫೋನ್ ಮಾಡಿದರು ಹೋದ ಸಲ, ಏ ಸತ್ಯ ನೀ ಅವ್ರು ಎಪ್ಪತ್ತೈದಾದಾಗ ಇದೇ ವೇದಿಕೆಯಲ್ಲಿ ಗೆಳೆಯ ಲಕ್ಷ್ಮಣ ಅಂತೇಳಿ ಒಂದು ಸೊಗಸಾದ ಪುಸ್ತಕ ನಾನು ಸಂಪಾದಿಸುವ ಒಂದು ಅವಕಾಶ ಬಂದಿತ್ತು. ಆಗ ಕವಿಯ ಕಾವ್ಯದ ಬಗ್ಗೆ ವಿಸ್ತಾರವಾದ ಒಂದು ಲೇಖನವನ್ನು ಬರೆದಿದ್ದೆ. ಅದರ ಕೆಲವು ಮಾತು ಹೊಸ ಸಮಗ್ರ ಕಾವ್ಯದ ಹಿಂಭಾಗಕ್ಕೆ ಬಳಸ್ಬೋದಾ ಅಂತ ಕೇಳೋಕ್ಕಾಗಿ ನನಗೆ ಫೋನ್ ಮಾಡಿದಾಗ, ಹೌದಾ ಸರ್ ಯಾವತ್ತು ಕಾರ್ಯಕ್ರಮ ಅಂತ ಕೇಳಿದೆ ನಾನು. ಓ, ಇವನಿಗೂ ಎಲ್ಲ ಬರೋಕ್ಕೆ ಆಸೆ ಇದೆ ಅಂತ ಅಂದ್ಬಿಟ್ಟು, ಹೋಗ್ಲಿ ಬಾ ನೀನು ನಾಟಕದ ಬಗ್ಗೆ ಮಾತನಾಡು ಅಂತ ಭಾಳ ಪ್ರೀತಿಯಿಂದ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮತ್ತೆ ಕೇಳಿದ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.